ಎಲ್ಲರಿಗೂ ನಮಸ್ಕಾರ. Rahasya Vedada ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಇಂದು ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ದೀಪಾವಳಿಯ ಮೊದಲ ದಿನ. ಇಂದು ಒಂದಲ್ಲ ಎರಡಲ್ಲ ಮೂರು ಮೂರು ಮಹತ್ವಪೂರ್ಣ ಆಚರಣೆಗಳಿವೆ. ಗೋವತ್ಸ ದ್ವಾದಶಿ, ನೀರು ತುಂಬುವ ಹಬ್ಬ ಮತ್ತು ಸಂಜೆಗೆ ಧನತ್ರಯೋದಶಿ ಆರಂಭವಾಗುತ್ತದೆ. ದೀಪಾವಳಿ ಅಂದರೆ ಬರೀ ಪಟಾಕಿ, ಸಿಹಿ ತಿಂಡಿ ಅಷ್ಟೇ ಅಲ್ಲ. ಇದರ ಪ್ರತಿಯೊಂದು ದಿನದ ಹಿಂದೆ ಒಂದು ದೈವಿಕ ರಹಸ್ಯ ಅಡಗಿದೆ. ನಿಮ್ಮ ಮನೆಯಲ್ಲಿ ಅನಾರೋಗ್ಯ, ಆರ್ಥಿಕ ಸಂಕಷ್ಟ ಅಥವಾ ಅಕಾಲ ಮೃತ್ಯು ಭಯ ಇದೆಯೇ? ಹಾಗಿದ್ದರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ತಪ್ಪಿಸಬೇಡಿ. ಇಂದಿನ ದಿನ ನಾವು ಮಾಡುವ ಒಂದು ಸಣ್ಣ ಆಚರಣೆ, ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಹಚ್ಚುವ ಒಂದು ದೀಪವು ಸಾಕ್ಷಾತ್ ಯಮಧರ್ಮರಾಜನನ್ನೇ ತೃಪ್ತಿಪಡಿಸಿ ನಮ್ಮ ಕುಟುಂಬವನ್ನು ರಕ್ಷಿಸುತ್ತದೆ. ಆ ದೀಪವನ್ನು ಹಚ್ಚುವ ರಹಸ್ಯ ವಿಧಾನವೇನು? ಯಾವ ವಸ್ತುವನ್ನು ಇಂದು ಮನೆಗೆ ತಂದರೆ ನಿಮ್ಮ ಸಂಪತ್ತು ಹದಿಮೂರು ಪಟ್ಟು ಹೆಚ್ಚಾಗುತ್ತದೆ? ಈ ಎಲ್ಲ ರಹಸ್ಯಗಳನ್ನು ಮತ್ತು ನಿಮ್ಮ ಜೀವನದ ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿಶಾಲಿ ಪರಿಹಾರಗಳನ್ನು ತಿಳಿಸಲಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿರಿ. ಮೊದಲಿಗೆ ಈ ದಿನದ ಪಂಚಾಂಗವನ್ನು ನೋಡೋಣ. ಇಂದಿನ ದ್ವಾದಶಿ ತಿಥಿ ಮಧ್ಯಾಹ್ನ ಹನ್ನೆರಡು ಹದಿನೆಂಟಕ್ಕೆ ಮುಕ್ತಾಯವಾಗುತ್ತದೆ. ನಂತರ ತ್ರಯೋದಶಿ ತಿಥಿ ಪ್ರಾರಂಭವಾಗುತ್ತದೆ. ಪೂರ್ವ ಪಾಲ್ಗುಣಿ ನಕ್ಷತ್ರ ಮಧ್ಯಾಹ್ನ ಮೂರು ನಲವತ್ತೊಂದರವರೆಗೆ ಇರುತ್ತದೆ. ಬ್ರಹ್ಮಯೋಗ ಅಕ್ಟೋಬರ್ ಹತ್ತೊಂಬತ್ತರಂದು ಮುಂಜಾನೆ ಒಂದು ನಲವತ್ತೆಂಟರವರೆಗೆ ಇರುತ್ತದೆ. ತೈತಿಲೀಕರಣ ಮಧ್ಯಾಹ್ನ ಹನ್ನೆರಡು ಹದಿನೆಂಟರವರೆಗೆ ಇರುತ್ತದೆ. ನಂತರ ಗರಜಕರಣವು ಅಕ್ಟೋಬರ್ ಹತ್ತೊಂಬತ್ತರಂದು ಮುಂಜಾನೆ ಒಂದು ಎರಡರವರೆಗೆ ಇರುತ್ತದೆ. ತ್ರಯೋದಶಿ ತಿಥಿ ಆರಂಭವಾಗುವುದು ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಹದಿನೆಂಟಕ್ಕೆ. ಮುಕ್ತಾಯವಾಗುವುದು ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಐವತ್ತೊಂದು ಮಧ್ಯಾಹ್ನಕ್ಕೆ. ಗೋವತ್ಸ ದ್ವಾದಶಿ. ಗೋ ಎಂದರೆ ಹಸು, ವತ್ಸ ಎಂದರೆ ಕರು. ಈ ದಿನ ಹಸು ಮತ್ತು ಕರುವನ್ನು ಒಟ್ಟಿಗೆ ಪೂಜಿಸುವ ಪವಿತ್ರದ ದಿನ. ಸಮುದ್ರ ಮಂಥನದ ಸಮಯದಲ್ಲಿ ಕಾಮಧೇನುವು ಇದೇ ದಿನ ಉದ್ಭವಿಸಿದಳು ಎಂಬ ನಂಬಿಕೆ ಇದೆ. ಮೂವತ್ತ್ಮೂರು ಕೋಟಿ ದೇವತೆಗಳು ನೆಲೆಸಿರುವ ಗೋಮಾತೆಯನ್ನು ಈ ದಿನ ಪೂಜಿಸಿದರೆ ಸಕಲ ದೇವತೆಗಳನ್ನು ಪೂಜಿಸಿದ ಪುಣ್ಯ ಲಭಿಸುತ್ತದೆ. ನಮ್ಮ ಹಿರಿಯರು ಈ ದಿನ ಹಸುವಿಗೆ ಸ್ನಾನ ಮಾಡಿಸಿ ಅರಿಶಿಣ ಕುಂಕುಮ ಹಚ್ಚಿ ಹೂವಿನ ಹಾರ ಹಾಕಿ ಅಕ್ಕಿ, ಬೆಲ್ಲ, ಬಾಳೆಹಣ್ಣನ್ನು ತಿನ್ನಿಸುತ್ತಾರೆ. ಆರತಿ ಮಾಡಿ ನಮಸ್ಕರಿಸುತ್ತಿದ್ದರು. ಇದು ಕೃಷಿ ಸಂಸ್ಕೃತಿಯಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುವ ಸಂಕೇತ. ಕರ್ನಾಟಕದ ಮನೆಗಳಲ್ಲಿ ಇದು ದೀಪಾವಳಿಯ ಮೊದಲ ಆಚರಣೆ. ಈ ದಿನ ಮನೆಯಲ್ಲಿ ನೀರು ತುಂಬುವ ಹಂಡೆ, ಪಾತ್ರೆಗಳನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಹೂವಿನ ಹಾರ ಹಾಕಿ ಗಂಗೆಯನ್ನು ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ಗಂಗೆ ಚ ಯಮುನೆ ಚ ವೈ ಗೋದಾವರಿ ಸರಸ್ವತಿ ಎಂಬ ಮಂತ್ರವನ್ನು ಹೇಳಿ ಆ ನೀರಿನ ಪಾತ್ರೆಗೆ ಗಂಗೆಯನ್ನು ಆಹ್ವಾನಿಸಲಾಗುತ್ತದೆ.
ಮರುದಿನ ನರಕ ಚತುರ್ದಶಿಯಂದು ಇದೇ ಪವಿತ್ರ ನೀರಿನಿಂದ ಅಭ್ಯಂಜನ ಸ್ನಾನ ಮಾಡಲಾಗುತ್ತದೆ. ಇದರ ಹಿಂದಿನ ರಹಸ್ಯವೇನೆಂದರೆ ನೀರೇ ಜೀವದ ಮೂಲ. ಆ ಜೀವಜಲಕ್ಕೆ ಗೌರವ ಸಲ್ಲಿಸಿ ಅದನ್ನು ಪವಿತ್ರಗೊಳಿಸಿ ಸ್ನಾನ ಮಾಡುವುದರಿಂದ ನಮ್ಮ ಪಾಪಗಳು ಕಳೆದು ಆರೋಗ್ಯ ವೃದ್ಧಿಸುತ್ತದೆ. ಈ ಹಬ್ಬಕ್ಕೆ ನೀರು ತುಂಬುವ ಹಬ್ಬ ಎಂದು ಕರೆಯಲಾಗುತ್ತದೆ. ಧನತ್ರಯೋದಶಿ ಮತ್ತು Dhanvantari Jayanti ಎಂದು ಹೇಳಲಾಗುತ್ತದೆ. ಇದು ಕೂಡ ಸಮುದ್ರ ಮಂಥನಕ್ಕೆ ಸಂಬಂಧಿಸಿದ ದಿನ. ಸಮುದ್ರ ಮಂಥನದ ಕೊನೆಯಲ್ಲಿ ದೇವತೆಗಳ ವೈದ್ಯ, ಆಯುರ್ವೇದದ ಪಿತಾಮಹನಾದ ಭಗವಾನ್ ಧನ್ವಂತರಿಯು ಒಂದು ಕೈಯಲ್ಲಿ ಅಮೃತ ಕಳಶ, ಇನ್ನೊಂದು ಕೈಯಲ್ಲಿ ಆಯುರ್ವೇದ ಗ್ರಂಥಗಳನ್ನು ಹಿಡಿದು ಇದೇ ದಿನ ಉದ್ಭವಿಸಿದನು. ಆದ್ದರಿಂದ ಈ ದಿನವನ್ನು ಧನ್ವಂತರಿ ಜಯಂತಿಯಾಗಿ ಆಚರಿಸಲಾಗುತ್ತದೆ. ಇವನು ಆರೋಗ್ಯದ ದೇವರು. ಧನ ಎಂದರೆ ಕೇವಲ ಹಣವಲ್ಲ, ಆರೋಗ್ಯವೇ ಮಹಾಧನ. ಇಂದು ಸಂಜೆ ತ್ರಯೋದಶಿ ತಿಥಿ ಪ್ರಾರಂಭವಾದ ನಂತರ ಮನೆಯಲ್ಲಿ ಧನ್ವಂತರಿಯ ಫೋಟೋ ಇಟ್ಟು ತುಪ್ಪದ ದೀಪ ಹಚ್ಚಿ ಓಂ ಶ್ರೀ ಧನ್ವಂತರಿಯೇ ನಮಃ ಎಂದು ನೂರ ಎಂಟು ಬಾರಿ ಜಪಿಸಬೇಕು. ಇದರಿಂದ ಮನೆಯಲ್ಲಿ ಅನಾರೋಗ್ಯ ದೂರವಾಗುತ್ತದೆ. ಸಂಪತ್ತಿನ ವೃದ್ಧಿಗೆ ಇಂದಿನ ದಿನ ನಾವು ಏನನ್ನು ಖರೀದಿಸಬೇಕು ಎಂದು ನೋಡೋಣ. ಧನತ್ರಯೋದಶಿಯಂದು ಹೊಸ ವಸ್ತುಗಳನ್ನು, ವಿಶೇಷವಾಗಿ ಲೋಹದ ವಸ್ತುಗಳನ್ನು ಖರೀದಿಸಿದರೆ ಅದು ಹದಿಮೂರು ಪಟ್ಟು ವೃದ್ಧಿ ಆಗುತ್ತದೆ ಎಂಬ ನಂಬಿಕೆ ಇದೆ. ಏನನ್ನು ಖರೀದಿಸಬೇಕು ಎಂದು ನೋಡೋಣ. ಬಂಗಾರ, ಬೆಳ್ಳಿ, ಹಿತ್ತಾಳೆ, ತಾಮ್ರದ ಪಾತ್ರೆಗಳು, ಪೊರಕೆ. ಪೊರಕೆಯನ್ನು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಖರೀದಿಸಲಾಗುತ್ತದೆ. ನಂತರ ಕೊತ್ತಂಬರಿ ಬೀಜ ಧನದ ಸಂಕೇತವಾಗುತ್ತದೆ. ಏನನ್ನು ಖರೀದಿಸಬಾರದು? ಕಬ್ಬಿಣ, ಪ್ಲಾಸ್ಟಿಕ್, ಗಾಜು ಮತ್ತು ಚೂಪಾದ ವಸ್ತುಗಳನ್ನು ಈ ದಿನ ಖರೀದಿಸಬಾರದು. ಅಕಾಲ ಮೃತ್ಯು ನಿವಾರಣೆಗೆ ಯಮದೀಪ ದಾನ ಹೇಗೆ ಮಾಡಬೇಕು ಎಂದು ನೋಡೋಣ. ಇದು ಧನತ್ರಯೋದಶಿಯ ಅತ್ಯಂತ ಪ್ರಮುಖ ಮತ್ತು ರಹಸ್ಯವಾದ ಆಚರಣೆ. ಹಿಮ ಎಂಬ ರಾಜನ ಮಗನಿಗೆ ಅವನ ಮದುವೆಯಾದ ನಾಲ್ಕನೇ ದಿನ ಸರ್ಪವು ಕಚ್ಚಿ ಸಾವು ಬರುತ್ತದೆ ಎಂದು ಜಾತಕದಲ್ಲಿರುತ್ತದೆ. ಇದನ್ನು ತಿಳಿದ ಅವನ ಪತ್ನಿ ಆ ದಿನ ಮನೆಯ ದ್ವಾರದಲ್ಲಿ ಬಂಗಾರ, ಬೆಳ್ಳಿಯ ರಾಶಿಯನ್ನು ಹಾಕಿ ಮನೆಯ ತುಂಬ ದೀಪಗಳನ್ನು ಹಚ್ಚಿಡುತ್ತಾಳೆ. ಯಮನು ಸರ್ಪದ ರೂಪದಲ್ಲಿ ಬಂದಾಗ ಆ ದೀಪಗಳ ಪ್ರಕಾಶ ಮತ್ತು ಆಭರಣಗಳ ಹೊಳಪಿಗೆ ಅವನ ಕಣ್ಣು ಕುಗ್ಗುತ್ತದೆ. ಆ ರಾತ್ರಿ ಇಡೀ ಸುಂದರವಾದ ಕತೆಗಳನ್ನು ಹೇಳಿ ಯಮನನ್ನು ಅಲ್ಲೇ ತಡೆಹಿಡಿಯುತ್ತಾಳೆ. ಬೆಳಗಾದಾಗ ಯಮನು ರಾಜಕುಮಾರನ ಪ್ರಾಣವನ್ನು ತೆಗೆಯದೆ ಹಿಂತಿರುಗುತ್ತಾನೆ. ಅಂದಿನಿಂದ ಈ ದಿನ ಯಮನಿಗಾಗಿ ದೀಪ ಹಚ್ಚುವ ಸಂಪ್ರದಾಯ ಶುರುವಾಯಿತು. ಯಮದೀಪ ಹಚ್ಚುವ ವಿಧಾನವನ್ನು ನೋಡೋಣ. ಸಂಜೆ ಸೂರ್ಯಾಸ್ತದ ನಂತರ ಮನೆಯವರೆಲ್ಲರೂ ಮನೆಯಲ್ಲಿದ್ದಾಗ ಈ ದೀಪವನ್ನು ಹಚ್ಚಬೇಕು. ಹಳೆಯ ಬಳಸಿದ ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಹಳೆಯ ದೀಪವು ನಮ್ಮ ಹಳೆಯ ಕರ್ಮಗಳನ್ನು ಸೂಚಿಸುತ್ತದೆ. ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ಹತ್ತಿಯ ಬತ್ತಿಯನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡಿ.
ಮನೆಯ ಮುಖ್ಯ ದ್ವಾರದ ಹೊರಗೆ ಬಲಭಾಗದಲ್ಲಿ ಸ್ವಲ್ಪ ಧಾನ್ಯ ಅಂದರೆ ಅಕ್ಕಿ ಅಥವಾ ಗೋಧಿ ಇಟ್ಟು ಅದರ ಮೇಲೆ ಈ ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚುವಾಗ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರ ಹೆಸರನ್ನು ಹೇಳಿ ಓಂ ಯಮದೇವಾಯ ನಮಃ ಎಂದು ಪ್ರಾರ್ಥನೆ ಮಾಡಿ ನಮ್ಮ ಕುಟುಂಬದ ಯಾರಿಗೂ ಅಕಾಲ ಮೃತ್ಯು, ಅಪಘಾತ, ಗಂಡಾಂತರಗಳು ಬಾರದಿರಲಿ ಎಂದು ಬೇಡಿಕೊಳ್ಳಿ. ದೀಪವನ್ನು ಹಚ್ಚಿದ ನಂತರ ಹಿಂತಿರುಗಿ ನೋಡದೆ ಮನೆಗೆ ಬನ್ನಿ. ಈ ದೀಪವನ್ನು ಮನೆಯೊಳಗೆ ತರಬಾರದು. ನೋಡಿದ್ರಲ್ಲ ಸ್ನೇಹಿತರೆ, ದೀಪಾವಳಿಯ ಮೊದಲ ದಿನದ ಹಿಂದಿರುವ ಅದ್ಭುತವಾದ ರಹಸ್ಯಗಳನ್ನು. ಕೇವಲ ಸಂಭ್ರಮಿಸುವುದಷ್ಟೇ ಅಲ್ಲ, ಈ ಆಚರಣೆಗಳ ಹಿಂದಿನ ಸತ್ಯವನ್ನು ತಿಳಿದು ಶ್ರದ್ಧೆಯಿಂದ ಆಚರಿಸಿದಾಗ ಅದರ ಸಂಪೂರ್ಣ ದೈವಿಕ ಫಲ ನಮಗೆ ಸಿಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಎಲ್ಲ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ. ಅವರಿಗೂ ಈ ಹಬ್ಬದ ಮಹತ್ವ ತಿಳಿಯಲಿ. ನಮ್ಮ ರಹಸ್ಯ ವೇದದ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನೀವು ಧನತ್ರಯೋದಶಿಯಂದು ಏನು ಖರೀದಿಸಲು ಯೋಚಿಸಿದ್ದೀರಾ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಸರ್ವರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ನರಕ ಚತುರ್ದಶಿಯ ರಹಸ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.